ಹಿರಿಯ ನಟ, ನಿರ್ದೇಶಕ, ನಿರ್ಮಾಪಕ dwarakish ಅವರು ಇನ್ನಿಲ್ಲ. ಅವರಿಗೆ 82 ವರ್ಷ ವಯಸ್ಸಾಗಿತ್ತು. ವಯೋಸಹಜ ಆರೋಗ್ಯ ಸಮಸ್ಯೆಗಳಿಂದ ಬಳಲುತ್ತಿದ್ದಂತಹ dwarakish ಅವರು ಮನೆಯಲ್ಲೇ ನಿಧನರಾಗಿದ್ದಾರೆ ಅಂತ ಅವರ ಕುಟುಂಬಸ್ಥರು ಖಚಿತಪಡಿಸಿದ್ದಾರೆ. 1942ರ ಆಗಸ್ಟ್ 19ರಂದು ಮೈಸೂರಿನಲ್ಲಿ ಜನಿಸಿದ dwarakish ಅವರು ಅಲ್ಲಿಯೇ ಶಿಕ್ಷಣ ಮುಗಿಸಿದರು. ನಂತರ ಮೈಸೂರಿನಲ್ಲೇ ವ್ಯವಹಾರವನ್ನು ಆರಂಭಿಸಿದರು. ಆದರೆ ಅವರಲ್ಲಿದ್ದ ನಟನೆಯ ಮೇಲಿನ ಗೀಳು ಅವರನ್ನು ಚಿತ್ರರಂಗಕ್ಕೆ ಕರೆತಂದಿತ್ತು. ಅದಕ್ಕೆ ಪೂರಕವಾಗಿ ಅವರ ಬೆಂಬಲಕ್ಕೆ ನಿಂತವರು ಅವರ ಸಂಬಂಧಿ ನಿರ್ದೇಶಕ ಹುಣಸೂರು ಕೃಷ್ಣಮೂರ್ತಿಯವರು. ಹಾಗಾಗಿ 1963ರಲ್ಲಿ ಚಿತ್ರರಂಗಕ್ಕೆ ಕಲಾವಿದರಾಗಿ dwarakish ಅವರು ಎಂಟ್ರಿ ಕೊಟ್ಟರು. dwarakish ಅವರಲ್ಲಿ ಓರ್ವ ಮಹಾನ್ ಸಾಹಸಿ ಇದ್ದ. ಹಾಗಾಗಿಯೇ ಚಿತ್ರರಂಗದಲ್ಲಿ ಅವರು ಹಲವು ಸಾಹಸಗಳಿಗೆ ಕೈ ಹಾಕಿದರು. ನಟನೆಗೆ ಕಾಲಿಟ್ಟ ಕೆಲವೇ ಸಮಯದಲ್ಲಿ ನಿರ್ಮಾಪಕರಾದರು. ಸಿನಿಮಾಗಳನ್ನು ನಿರ್ದೇಶನ ಮಾಡಿದರು. ಕನ್ನಡದ ಜೊತೆಗೆ ಹಿಂದಿ, ತಮಿಳಿನಲ್ಲೂ ಸಿನಿಮಾಗಳನ್ನು ನಿರ್ಮಾಣ ಮಾಡಿದರು. ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್, ರಜನಿಕಾಂತ್ ಅವರಂತಹ ಲೆಜೆಂಡ್ ನಟರ ಸಿನಿಮಾಗಳನ್ನು ಕೂಡ ನಿರ್ಮಾಣ ಮಾಡಿರುವ dwarakish ಅವರು ಕನ್ನಡ ಚಿತ್ರರಂಗಕ್ಕೆ ಬಹುದೊಡ್ಡ ಆಸ್ತಿಯಾಗಿದ್ದರು. ವಯೋಸಹಜ ಕಾಯಿಲೆಯಿಂದ ಬಳಲುತ್ತಿದ್ದ dwarakish ಅವರ ಪತ್ನಿ ಅಂಬುಜಾ ಅವರು 2021ರಲ್ಲಿ ನಿಧನರಾಗಿದ್ದರು. ಇದೀಗ dwarakish ಅವರು ಕೊನೆಯುಸಿರೆಳೆದಿದ್ದಾರೆ. dwarakish ಅವರಿಗೆ ಐವರು ಪುತ್ರರು ಇದ್ದಾರೆ. ಯೋಗಿ dwarakish, ಅಭಿ dwarakish ಅವರು ಚಿತ್ರರಂಗದಲ್ಲೇ ಹೆಚ್ಚು ತೊಡಗಿಸಿಕೊಂಡಿದ್ದಾರೆ. ಕಳೆದ ವರ್ಷ ಏಪ್ರಿಲ್ನಲ್ಲಿ dwarakish ಅವರು ನಿಧನರಾಗಿದ್ದಾರೆ ಎಂಬ ಸುಳ್ಳು ಸುದ್ದಿ ಕಾಡ್ಗಿಚ್ಚಿನಂತೆ ಹಬ್ಬಿತ್ತು. ಕೊನೆಗೆ dwarakish ಅವರೇ ಆ ಬಗ್ಗೆ ಸ್ಪಷ್ಟನೆ ನೀಡಬೇಕಾಯಿತು. ಅದಕ್ಕೂ ಮುಂಚೆಯೂ ಈ ರೀತಿ ಸುಳ್ಳು ಸುದ್ದಿಗಳು ಹರಿಬಿಡಲಾಗಿತ್ತು. ನಿಮ್ಮ ಕನ್ನಡದ ಕುಳ್ಳ ನಿಮ್ಮ dwarakish ಆರೋಗ್ಯವಾಗಿದ್ದೇನೆ, ಹುಷಾರಾಗಿರುವೆ, ಯಾವುದೇ ರೀತಿಯ ಸುಳ್ಳು ವದಂತಿಗಳಿಗೆ ಗಮನ ಕೊಡಬೇಡಿ ಅಂತ ಅವತ್ತು dwarakish ಅವರು ಹೇಳಿದರು. ಇನ್ನು ಸಾಹಸ ಸಿಂಹ ವಿಷ್ಣುವರ್ಧನ್ ಜೊತೆಗೆ dwarakish ಅವರಿಗೆ ಆತ್ಮೀಯವಾದಂಥ ಒಂದು ಒಡನಾಟ ಇತ್ತು. ವಿಷ್ಣುವರ್ಧನ್ ಮತ್ತು dwarakish ಅವರು ಜೊತೆಯಾಗಿ ಹಲವು ಸಿನಿಮಾಗಳನ್ನು ಮಾಡಿದರು. ಅದರ ನಡುವೆ ಕೆಲವು ಬಾರಿ ಇಬ್ಬರು ಮುನಿಸಿಕೊಂಡಿದ್ದು ಕೂಡ ಇದೆ. ಆದರೂ ಮುನಿಸನ್ನು ಮರೆತು dwarakish ಅವರಿಗಾಗಿ ವಿಷ್ಣುವರ್ಧನ್ ಅವರು ಆಪ್ತಮಿತ್ರ ಸಿನಿಮಾದಲ್ಲಿ ಕೂಡ ನಟಿಸಿದರು. ಆ ಸಿನಿಮಾ ನಿರ್ಮಿಸಿದ್ದ dwarakish ಅವರು ಬಹುದೊಡ್ಡ ಗೆಲುವನ್ನು ಕಂಡುಕೊಂಡಿದ್ದರು. ಆಪ್ತಮಿತ್ರ ಸಿನಿಮಾ ಒಂದು ವರ್ಷ ಪ್ರದರ್ಶನವನ್ನು ಕಂಡಿದ್ದು ಈಗ ಇತಿಹಾಸ. dwarakish ಅವರು ಮೇಯರ್ ಮುತ್ತಣ್ಣ, ಭಾಗ್ಯವಂತರು, kittu puttu, ಗುರು ಶಿಷ್ಯರು, ನ್ಯಾಯ ಎಲ್ಲಿದೆ, ನೀ ಬರೆದ ಕಾದಂಬರಿ, ಶ್ರುತಿ, ಆಪ್ತಮಿತ್ರ, ವಿಷ್ಣುವರ್ಧನ ಹೀಗೆ ಸಾಕಷ್ಟು ಸಿನಿಮಾಗಳಲ್ಲಿ ನಟನೆಯನ್ನು ಮಾಡಿ ಸೈ ಅನ್ಸ್ಕೊಂಡಿದ್ದಾರೆ. dwarakish ಅವರ ಅಗಲಿಕೆಗೆ ನಮ್ಮ ಕಡೆಯಿಂದಲೂ ಸಂತಾಪ.